ಹಾಯ್ ಎಲ್ಲೂ ನಮಸ್ತೆ, ನಾನು ನಿಮ್ಮ ಪ್ರೀತಿ ರಾಹುಲ್ ಶೇರಿಕಾರ್. ನಮ್ಮ ರಾಹುಲ್ ಶೇರಿಕಾರ್ ಸಿ ಎ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಆ ಇಂದಿನ ವಿಶೇಷತೆ ಏನ್ ಬಂದ್ ಬಂದಾಗ, ವಿಷಯ ವಸ್ತು ಏನ್ ಬಂದ್ ಬಂದಾಗ, ಆ ನಿಸಾರ್ ಅಂತಕ್ಕಂಥ ಉಪಗ್ರಹ ಕುರಿತು ಒಂದಿಷ್ಟು ಮಾಹಿತಿ ಇಂದಿನ ತರಗತಿಯಲ್ಲಿ ನೋಡೋಣ ಬರೋದಲ್ವಾ? ಎಸ್, ಈ ನಿಸಾರ್ ಅಂತಕ್ಕಂಥ ಉಪಗ್ರಹ ಉಡಾವಣೆ ಮಾಡಿದ್ರಲ್ವಾ ನಮ್ಮ ಭಾರತ ದೇಶದ ಗೊತ್ತೇನ್ರಿ, ಬಾಹ್ಯಾಕಾಶ ತಂತ್ರಜ್ಞಾನ ಸಂಸ್ಥೆ ನಾಸಾ, ಇದು ಇಸ್ರೋ ಮತ್ತೆ ಗೊತ್ತೇನ್ರಿ, ಅಮೆರಿಕದ್ದು ನಾಸಾ ಅಂತಕ್ಕಂಥ ಎರಡು ಜಂಟಿಯಾಗಿ ಉಡಾವಣೆ ಮಾಡಿದ ಹೌದಲ್ವಾ? ಯಾವ್ದು ಗೊತ್ತೇನ್ರಿ? ನಿಸಾರ ಅಂತಕ್ಕಂಥ ಯಾವ್ದು ಗೊತ್ತೇನ್ರಿ? ನಿಸಾರ ಹೌದಲ್ವಾ? ನಿಸಾರನ್ ಗೊತ್ತೇನ್ರಿ, ಉಪಗ್ರಹ ಅಂತಕ್ಕಂಥ ಏನ್ ಗೊತ್ತೇನ್ರಿ ಉಡಾವಣೆ ಮಾಡಿದ್ರು. ಸರ್ ಕರೆಂಟ್ ಅಫೇರ್ಸ್ ಕ್ವಶನ್ ಕೇಳ್ಬೋದು. ಇತ್ತೀಚೆಗೆ ನಿಸಾರ ಅಂತಕ್ಕಂಥ ಉಪಗ್ರಹವನ್ನು ಯಾವ ಯಾವ ಏನ್ ಗೊತ್ತೇನ್ರಿ ಸಂಸ್ಥೆಗಳು ಜಂಟಿಯಾಗಿ ಉಡಾವಣೆ ಮಾಡ್ತಾ ಗೊತ್ತೇನ್ರಿ? ಒಂದು ನಮ್ಮ ಪ್ರೀತಿಯ ಭಾರತ ದೇಶದ ಇಸ್ರೋ ಮತ್ತ ಏನ್ ಗೊತ್ತ ನಾಸಾ ಅಂತಕ್ಕಂಥದ್ದು ಅದಲ್ವಾ? ಹಾಗಾದ್ರ ಈಗ ನಿಸಾರ ಅಂತಕ್ಕಂಥ ಏನ್ ಗೊತ್ತೇನ್ರಿ, ಉಪಗ್ರಹ ಅಂತಕ್ಕಂಥ ಉಡಾವಣೆ ಮಾಡಿದ್ರು. ನಿಸಾರ ಏನ್ ಗೊತ್ತೇನ್ರಿ, ಉಪಗ್ರಹ. ಈ ನಿಸಾರ ಏನ್ ಗೊತ್ತೇನ್ರಿ, ಉಪಗ್ರಹ ಅಂತ ಬಂದಾಗ ಮುಂಬರುವ ಒಂದು ಕ್ವಶನ್ ಕೇಳ್ಬೋದು. ಈ ನಿಸಾರ ವಿಸ್ತರಿಸಿ ಕ್ವಶನ್ ಕೇಳ್ಬೋದು. ಸರ್ ನಿಸಾರ ವಿಸ್ತರಿಸಿ ಬಂದಾಗ ಸಿಂಪಲ್ ಆಗಿ ಗೊತ್ತಿರ್ಬೇಕು ಏನ್ ಗೊತ್ತೇನ್ರಿ, ನಾಸಾ ಅದಲ್ವಾ? ಏನ್ ಗೊತ್ತೇನ್ರಿ, ಎನ್ ಅಂದಿರ ಸಿಂಪಲ್ ಆಗಿ ಗೊತ್ತಿರ್ಬೇಕು, ಎನ್ ಅಂದಿರ ನಾಸಾ ಅಂತಕ್ಕಂಥದ್ರಿ. ಹೇಳ್ತೀನಿ ನಾಸಾ ಬಗ್ಗೆ ಮತ್ತೆ ಇಸ್ರೋ ಬಗ್ಗೆ ಹೇಳ್ತೀನಿ ಅದಲ್ವಾ? ನೆಕ್ಸ್ಟ್ I ಅಂದ್ರೆ ಏನ್ ಗೊತ್ತೇನ್ರಿ, ಐ ಅಂದ್ರ ಸರ್ ಇಸ್ರೋ ಅಂತಕ್ಕಂಥದ್ದು. ನೆಕ್ಸ್ಟ್ ಎ ಅಂದ್ರೆ ಗೊತ್ತಿರ್ಬೇಕೇನ್ ಗೊತ್ತೇನ್ರಿ, ಅಪ್ರೇಚರ್ ಅಂತಕ್ಕಂಥ ಏನ್ ಗೊತ್ತೇ ಏಂದ್ರ ಆ ಅಪ್ರೇಚರ್ ಅಂತಕ್ಕಂಥ ನೋಡ್ರಿ, ಅಪ್ರೇಚರ್ ಅಂತಕ್ಕಂಥ ಅಪ್ರೇಚರ್ ಅಂತಕ್ಕಂಥದ್ದು ಅದಲ್ವಾ? ನೆಕ್ಸ್ಟ್ ಆರ್ ಅಂದ್ರೆ ಏನ್ ಗೊತ್ತೇನ್ರಿ, ರಾಡಾರ್ ಅಂತಕ್ಕಂಥ ಏನ್ ಗೊತ್ತೇನ್ರಿ, ರಾಡಾರ್ ಅಥವಾ ರೆಡಾರ್ ಅಂತಕ್ಕಂಥ ನೋಡ್ ಗೊತ್ತಿಲ್ಲ ಸರ್. ಇವಾಗ ನಿಸಾರ ಅಂತಕ್ಕಂಥ ಉಪಗ್ರಹ ಅಂತಕ್ಕಂಥ ನೋಡ್ರಿ ಏನ್ ಕೆಲಸ ಮಾಡ್ತಾ ಗೊತ್ತೇನ್ರಿ ಸ್ನೇಹಿತರೆ, ಇದು ಇವಾಗ ಭೂಮಿಯ ವೀಕ್ಷಣೆ ಕುರಿತು ಕಳಿಸಿದ್ದಾರೆ ಅದಲ್ವಾ? ಈ ಭೂಮಿಯ ವೀಕ್ಷಣೆ ಕುರಿತು ಏನ್ ಗೊತ್ತೇನ್ರಿ, ಸವಿಸ್ತರವಾಗಿ ಅಧ್ಯಯನ ಮಾಡೋ ಸಲುವಾಗಿ ಏನ್ ಗೊತ್ತೇನ್ರಿ ಉಡಾವಣೆ ಮಾಡಿದ ಉಪಗ್ರಹ ಅದು ನಿಸಾರ ಅಂತಕ್ಕಂಥದ್ದು ಅದಲ್ವಾ? ಈ ಭೂಮಿ ಏನ್ ಗೊತ್ತೇನ್ರಿ ವೀಕ್ಷಣೆ ಸಲುವಾಗಿ ಏನ್ ಗೊತ್ತೇನ್ರಿ, ಭೂಮಿ ಇದೆ ಅಲ್ವಾ, ಈ ಭೂಮಿ ಏನ್ ಗೊತ್ತೇನ್ರಿ ವೀಕ್ಷಣೆ ಸಲುವಾಗಿ ಏನ್ ಗೊತ್ತೇನ್ರಿ ಉಡಾವಣೆ ಮಾಡೋದು ಏನ್ ಗೊತ್ತೇನ್ರಿ ವೀಕ್ಷಣೆ ಅಂತಕ್ಕಂಥದ್ದು. ಇವಾಗ ಪ್ರಮುಖವಾಗಿ ಗೊತ್ತಿರ್ಬೇಕ್ರಿ ಏನ್ ಗೊತ್ತೇನ್ರಿ, ಇವಾಗ ಅಂಟಾರ್ಟಿಕ್ ಖಂಡ ಆಗಿರ್ಬೋದ್ರಿ ಅದಲ್ವಾ, ನಂತರ ಸಮುದ್ರ ಆಗಿರ್ಬೋದು, ಧ್ರುವ ಪ್ರದೇಶಗಳಾಗಿರ್ಬೋದು ಅದಲ್ವಾ? ಈ ಭೂಮಿ ಏನ್ ಗೊತ್ತೇನ್ ಸುತ್ತ ವೀಕ್ಷಣೆ ಮಾಡೋ ಸಲುವಾಗಿ ಏನ್ ಗೊತ್ತೇನ್ ಉಪಗ್ರಹ ಅಂತಕ್ಕಂಥ ಉಡಾವಣೆ ಮಾಡಿದ್ರೆ ಗೊತ್ತಿಲ್ಲ. ಬಟ್ ಗೊತ್ತಿರ್ಬೇಕು ಅದಲ್ವಾ, ಇಂತ ಉಪಗ್ರಹ ಅದಲ್ವಾ ನಿಸಾರ ಉಪಗ್ರಹ ಅಂತಕ್ಕಂಥ ಉಡಾವಣೆ ಮಾಡ್ಬೇಕಾದ್ರೆ ರಾಕೆಟ್ ಅಂತಕ್ಕಂಥ ಬೇಕು. ಈ ನಿಸಾರ ಉಪಗ್ರಹವನ್ನು ಉಪಗ್ರಹ ಅಂತಕ್ಕಂಥ ಉಡಾವಣೆ ಮಾಡಲು ಬಳಸಿದನ್ ಗೊತ್ತೇನ್ರಿ ರಾಕೆಟ್ ಅಂತಕ್ಕಂಥದ್ದು ಯಾವತ್ತು ಗೊತ್ತೇನ್ರಿ, ಸಿಂಪಲ್ ಆಗಿ ಗೊತ್ತಿರ್ಬೇಕು. ಅದ್ ಯಾವ್ದು ಗೊತ್ತೇನ್ರಿ, ಆ ಜಿ ಎಸ್ ಎಲ್ ವಿ ಏನ್ ಗೊತ್ತ, ಜಿ ಎಸ್ ಎಲ್ ವಿ ಏನ್ ಗೊತ್ತೇನ್ರಿ, ಎಫ್ ಸಿಕ್ಸ್ಟೀನ್ ಅಂತಕ್ಕಂಥ ಬಳಸಿದಾರ ನೋಡ್ರಿ, G S L V F sixteen ಅಂತಕ್ಕಂಥದ್ದು. ನೆಕ್ಸ್ಟ್ ಇಂತ ನೋಡ್ರಿ, ಇವಾಗ ನಿಸಾರ್ ಅಂತಕ್ಕಂಥ ಉಪಗ್ರಹ ಉಡಾವಣೆ ಮಾಡಿದ್ರು ಹೌದಲ್ವಾ? ಈ ರಾಕೆಟ್ ಅದಲ್ವಾ, ರಾಕೆಟ್ ಅಥವಾ ಉಪಗ್ರಹ ನೋಡ್ರಿ ಎತ್ತರ ಎಷ್ಟದ ಗೊತ್ತೇನ್ರಿ, ಫಿಫ್ಟಿ ಒನ್ ಫಿಫ್ಟಿ ಒನ್ ಏನ್ ಗೊತ್ತೇನ್ರಿ, ಪಾಯಿಂಟ್ ಸೆವೆನ್ ಏನ್ ಗೊತ್ತೇನ್ರಿ ಮೀಟರ್ ಅಂತಕ್ಕಂಥ ಏನ್ ಗೊತ್ತೇನ್ರಿ ಎತ್ತರ ಅದ ನೋಡ್ಕೋತಿರಿ.
ಸರ್ ನೋಡ್ರಿ, ಇಂತ ನಿಸಾರ ಉಪಗ್ರಹ ಏನ್ ಗೊತ್ತೇನ್ರಿ? ಎಷ್ಟ್ ಕೆಜಿ ಅಂತ ಬಂದಾಗ ಕೆಜಿ ತೂಕ ಎಷ್ಟದ ಗೊತ್ತೇನ್ರಿ? ಎರಡ್ ಸಾವಿರದ ಮುನ್ನೂರ ತೊಂಬತ್ ಮೂರ್ ಏನ್ ಗೊತ್ತೇನ್ರಿ ಕೆಜಿ ನೋಡ್ರಿ. ಇದು ಪ್ರಜಾವಾಣಿ ದಿನಪತ್ರಿಕೆ ಪ್ರಕಾರ. ಮಾಸ್ತರ್ ಇದು ಯಾವಾಗ ಉಡಾವಣೆ ಮಾಡ್ತಾರ ಗೊತ್ತೇನ್? ಸಿಂಪಲ್ ಆಗಿ ಗೊತ್ತಿರ್ಬೇಕು. ಮೊನ್ನೆ ಮಾಡಿದ್ರು ನೋಡ್ರಿ, ಯಾವಾಗ ಗೊತ್ತೇನ್ರಿ? ಜುಲೈ ಏನ್ ಗೊತ್ತೇನ್ರಿ? ಜುಲೈ ಸರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತದಕ್ಕೆ ಏನ್ ಮಾಡ್ತಾರ ಗೊತ್ತೇನ್ರಿ? ಉಡಾವಣೆ ಮಾಡ್ತಾರ. ಹೌದಾ? ಕ್ವಶನ್ ಕೇಳ್ಬೋದು, ಸರ್ ಎಲ್ಲಿ ಉಡಾವಣೆ ಮಾಡ್ತಾರ್ರಿ? ಸರಿ, ನಿಸಾರ್ ಅಂತಕ್ಕಂತ ಉಪಗ್ರಹ ಎಲ್ಲಿ ಉಡಾವಣೆ ಮಾಡ್ತಾರ ಗೊತ್ತೇನ್ರಿ? ನಮ್ಮ ಪ್ರೀತಿ ಏನ್ ಗೊತ್ತೇನ್ರಿ? ಭಾರತ ದೇಶದ ಏನ್ ಗೊತ್ತೇನ್ರಿ? ಇಸ್ರೋದ ಅಲ್ವಾ? ಈ ಇಸ್ರೋದ ಉಡಾವಣೆ ಕೇಂದ್ರ ಅಂತಕ್ಕಂತ ಬರ್ತಾ ನೋಡ್ರಿ, ಅದಲ್ವಾ? ಎಲ್ ಗೊತ್ತೇನ್ರಿ? ಆಂಧ್ರ ಪ್ರದೇಶ. ಏನ್ ಗೊತ್ತೇನ್ರಿ? ಆಂಧ್ರ ಪ್ರದೇಶ. ಶಾರ್ಟ್ಕಟ್ ಎ ಪಿ ಕರೀತಾರ ನೋಡ್ರಿ. ಸರಿ, ಆಂಧ್ರ ಪ್ರದೇಶದ ಏನ್ ಗೊತ್ತೇನ್? ಆಂಧ್ರ ಪ್ರದೇಶದ ಶ್ರೀಹರಿ ಏನ್ ಗೊತ್ತೇನ್ರಿ? ಶ್ರೀಹರಿ ಶ್ರೀಹರಿ ಏನ್ ಗೊತ್ತೇನ್ರಿ? ಶ್ರೀಹರಿ ಕೂಟದ ಏನ್ ಗೊತ್ತೇನ್ರಿ? ಸತೀಶ್ ಧವನ್. ಯಾವ ಧವನ್ ಗೊತ್ತೇನ್ರಿ? ಸತೀಶ್ ಧವನ್. ಸತೀಶ್ ಧವನ್ ಏನ್ ಗೊತ್ತೇ? ಸತೀಶ್ ಧವನ್ ಬಾಹ್ಯಾಕಾಶ ಏನ್ ಗೊತ್ತೇನ್ರಿ? ಬಾಹ್ಯಾಕಾಶ ಬಾಹ್ಯಾಕಾಶ ಏನ್ ಗೊತ್ತೇನ್ರಿ ಸರ್? ಕೇಂದ್ರದಾಗ ಏನ್ ಮಾಡಿದಾರ ಗೊತ್ತೇನ್ರಿ? ಉಡಾವಣೆ ಮಾಡಿದ್ರ ಗೊತ್ತಿರ್ಬೇಕು. ಅಥವಾ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರ ಎಲ್ ಕಂಡ್ ಬರ್ತದ ಬಂದಾಗ ಎಲ್ ಕಂಡ್ ಬರ್ತದೆ ಗೊತ್ತೇನ್ರಿ? ಆಂಧ್ರ ಪ್ರದೇಶದಾಗ ಕಂಡ್ ಬರ್ತಾ ಇದ್ರಿ, ಅದಲ್ವಾ? ಗೊತ್ತಿರ್ಲಿಕ್ಕೆ ಕೇಳ್ತಿರ್ತಾರ. ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಉಡಾವಣೆ ಅಂತಕ್ಕಂಥ ಮಾಡಿದ್ರು. ಕೆಜಿ ಗೊತ್ತೈತಿ. ಮತ್ತೇನ್ ಗೊತ್ತೇನ್ರಿ? ಈ ನಿಸಾರ ಉಪಗ್ರಹದ ಅವಧಿ ಅಂತಕ್ಕಂತ ಎಷ್ಟದ ಗೊತ್ತೇನ್ರಿ? ಐದು ವರ್ಷದ ನೋಡ್ರಿ. ಏನ್ ಗೊತ್ತೇನ್ರಿ? ಐದು ವರ್ಷ ಏನ್ ಗೊತ್ತೇನ್ರಿ? ಐದು ವರ್ಷ ಐದು ವರ್ಷ ಏನ್ ಗೊತ್ತೇನ್ರಿ ಅವಧಿ ನೋಡ್ರಿ. ಸರ್ ಕ್ವಶನ್ ಕೇಳ್ಬೋದು, ನಿಸಾರ ಉಪಗ್ರಹದ ಏನ್ ಗೊತ್ತೇನ್ ಅವಧಿ ಐದು ವರ್ಷ ಐತಿ. ಇದು ಪ್ರಮುಖನ್ ಗೊತ್ತೇನ್? ಭೂಮಿ ಸುತ್ತ ಅದಲ್ವಾ ಸುತ್ತ ಐತಿ. ಭೂಮಿ ಬಗ್ಗೆ ಏನ್ ಗೊತ್ತೇನ್ರಿ? ಅಧ್ಯಯನ. ಈಗ ಜೌಗು ಪ್ರದೇಶ ಆಗಿರ್ಬೋದ್ರಿ, ಅದಲ್ವಾ? ಪ್ರತಿಯೊಂದು ಕುರಿತನ್ ಗೊತ್ತೇನ್ರಿ? ವೀಕ್ಷಣೆ ಮಾಡಿಬಿಟ್ಟು ಕಳಿಸ್ತಂತ್ರಿ, ಅದಲ್ವಾ? ನಂತರ ಬಂದಾಗ ಇಂಥ ನಿಸಾರ ಉಪಗ್ರಹಕ್ಕೆ ಏನ್ ಗೊತ್ತೇನ್ರಿ? ಎಲ್ ಬ್ಯಾಂಡ್ ಮತ್ತ ಎಸ್ ಬ್ಯಾಂಡ್ ಅಂತಕ್ಕಂಥ ಮೆನ್ಷನ್ ಮಾಡಿದ್ದಾರೆ. ಈಗ ಎಲ್ ಬ್ಯಾಂಡ್ ಯಾವ ಸಂಸ್ಥೆ ಕೊಟ್ಟದ್ ಗೊತ್ತೇನ್? NASA ಅಂತಕ್ಕಂಥದ್ದು. ಎಸ್ ಬ್ಯಾಂಡ್ ಕೊಟ್ಟಿದ್ದು ನಮ್ಮ ಪ್ರೀತಿಯ ಭಾರತ ದೇಶದ ಇಸ್ರೋ ಅಂತಕ್ಕಂಥ ಸ್ನೇಹಿತರು ಗೊತ್ತಿರ್ಬೇಕು, ಅದಲ್ವಾ? ಇದಿಷ್ಟು ಏನ್ ಗೊತ್ತೇನ್ರಿ? ಕರೆಂಟ್ ಅಫೇರ್ಸ್. ಈ ಕರೆಂಟ್ ಅಫೇರ್ಸ್ ಗೊತ್ತಿರ್ಬೇಕು, ಅದಲ್ವಾ? ಈ ಉಡಾವಣೆ ಮಾಡಿದ ಸಂಸ್ಥೆಗಳು ನಿಮ್ಗೆ ಹೇಳ್ತದೆ ಏನ್ ಗೊತ್ತೇನ್ರಿ? ಇಸ್ರೋ, ಅದಲ್ವಾ? ಇಸ್ರೋ ಮತ್ NASA. ಅದ್ರ ಪ್ರಮುಖವಾಗಿ ನಮ್ಗೆ ಇಸ್ರೋ ಬಗ್ಗೆ ಇದೆ. ಸರಿ, ಇವಾಗ ಇಸ್ರೋ ಅಂತಕ್ಕಂಥ ಸಂಸ್ಥೆ ಉಡಾವಣೆ ಮಾಡಿದಾರಲ್ವಾ, ನಮ್ಮ ಭಾರತ ದೇಶದ ಗೊತ್ತೇನಿ ಬಾಹ್ಯಾಕಾಶ ತಂತ್ರಜ್ಞಾನ ಸಂಸ್ಥೆ ಯಾವ್ದು ಗೊತ್ತೇನಿ? ಇಸ್ರೋ. ಇಸ್ರೋ ಅಂದ್ರ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ನೋಡ್ರಿ, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತಕ್ಕಂಥದಲ್ವಾ? ಇಂತ ನೋಡ್ರಿ ಇಸ್ರೋ ಅಂತಕ್ಕಂಥ ಸ್ಥಾಪನೆ ಆದ ವರ್ಷ ಗೊತ್ತಿರ್ಬೇಕು. ಯಾವ ಗೊತ್ತೇನ್ರಿ? ಆಗಸ್ಟ್ ಆಗಸ್ಟ್ ಏನ್ ಗೊತ್ತೇನ್ರಿ? ಹದಿನೈದು ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಅರವತ್ತೊಂಬತ್ತು ಸ್ಥಾಪನೆ ಆದ ಗೊತ್ತಿರ ಸರ್. ನೋಡ್ರಿ, ಇಂತ ಇಸ್ರೋದ ಸ್ಥಾಪಕರ ಅಂತ ಬಂದಾಗ ನೋಡ್ರಿ ಗೊತ್ತಿರ ಇಸ್ರೋದ ಏನ್ ಗೊತ್ತೇನ್ರಿ? ಸ್ಥಾಪಕರು ಯಾರು ಸರ್ ಅಂತ ಬಂದಾಗ ಯಾರು ಗೊತ್ತೇನ್ರಿ? ವಿಕ್ರಮ್ ಸಾರಾಭಾಯ್. ಯಾರು ಗೊತ್ತೇನ್? ಡಾಕ್ಟರ್ ವಿಕ್ರಮ್ ಏನ್ ಗೊತ್ತೇನ್ರಿ? ಸಾರಾಭಾಯ್ ಅಂತಕ್ಕಂಥ ಏನ್ ಮಾಡ್ತಾರ ಗೊತ್ತೇನ್ರಿ? ಸ್ಥಾಪನೆ ಮಾಡ್ತಾರ ಅಂತ ಗೊತ್ತಿರ ಸರ್. ನೋಡ್ರಿ, ಇಂತ ಇಸ್ರೋ ಅದಲ್ವಾ, ಇಸ್ರೋದ ಕೇಂದ್ರ ಕಚೇರಿ ಎಲ್ಲಿ ಕಂಡ್ ಬರ್ತೈತಿ ಗೊತ್ತೇನ್ರಿ? ಸಿಂಪಲ್ ಗೊತ್ತಿರಕ್ ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯದ ರಾಜಧಾನಿ ಅದಲ್ರಿ, ಬೆಂಗಳೂರ್ದಾಗ ಕಂಡ್ ಬರ್ತದೆ ನೋಡ್ರಿ. ಇಸ್ರೋದ ಕೇಂದ್ರ ಕಚೇರಿ ಕಂಡ್ ಬರುದು ಬೆಂಗಳೂರಿ.
ಸರ್ ನೋಡ್ರಿ, ಇಂಥ ಇಸ್ರೋದ ಮೊದಲ ಅಧ್ಯಕ್ಷ ಯಾರು ಕೊಡ್ಕೋತಿ? ವಿಕ್ರಮ್ ಸಾರಾಭಾಯಿ. ಸರ್, ನಂತರ ಇಸ್ರೋದ ಏನ್ ಗೊತ್ತೇನ್ರಿ? ಪ್ರಸ್ತುತ ಅಧ್ಯಕ್ಷರದಲ್ವಾ, ಪ್ರೆಸೆಂಟ್ ಏನ್ ಗೊತ್ತು ಇಸ್ರೋದ ಅಧ್ಯಕ್ಷರ ಗೊತ್ತೇನ್ರಿ? ಕೆ ವಿ ನಾರಾಯಣ ಅಂತಕ್ಕಂತಾರೆ. ಯಾವ ನಾರಾಯಣ ಗೊತ್ತೇನ್ರಿ? ಕೆ ವಿ ಕೆ ವಿ ಏನ್ ಗೊತ್ತೇನ್ರಿ? ನಾರಾಯಣ ಅಂತಕ್ಕಂಥವ್ರು, ಕೆ ವಿ ನಾರಾಯಣ. ಈ ಕೆ ವಿ ನಾರಾಯಣ ಎಷ್ಟನೇ ಅಧ್ಯಕ್ಷರು ಗೊತ್ತೇನ್ರಿ? ಹನ್ನೆರಡನೇ ಅಧ್ಯಕ್ಷರು ನೋಡಿ ಗೊತ್ತಿರ್ಬೇಕು. ಎಷ್ಟನೇ ಅಧ್ಯಕ್ಷ ಹೇಳ್ರಿ? ಹನ್ನೆರಡನೇ ಗೊತ್ತೇನ್ರಿ? ಅಧ್ಯಕ್ಷರ ಗೊತ್ತಿರ್ಲಿ. ಸರ್, ನಂತರ ಬಂದಾಗ ಪ್ರಮುಖವಾಗಿ ಕೇಳ್ತಿರ್ತಾರೆ ನೋಡ್ರಿ, ಇಂತ ಇಸ್ರೋದಲ್ವಾ, ಇಸ್ರೋದನ್ ಗೊತ್ತ ನಿಯಂತ್ರಣ ಸ್ಥಳಗಳು ಬರ್ತದ ಸ್ನೇಹಿತರೆ ಅದಲ್ವಾ? ಇಸ್ರೋದನ್ ಗೊತ್ತೇನ್ರಿ? ನಿಯಂತ್ರಣ ನಿಯಂತ್ರಣ ಗೊತ್ತೇನ್ರಿ ಸ್ಥಳಗಳು. ಈ ಇಸ್ರೋದ ನಿಯಂತ್ರಣ ಸ್ಥಳಗಳು ಎಷ್ಟು ಬರ್ತಾವ ಗೊತ್ತೇನ್ರಿ? ಎರಡು ಬರ್ತಾವ್ರಿ ಅದಲ್ವಾ? ಒಂದ್ ಗೊತ್ತಿರ್ಬೇಕು, ನಿಯಂತ್ರಣ ಸ್ಥಳಗಳಂತ ಬಂದಾಗ ನಿಯಂತ್ರಣ ಸ್ಥಳಗಳು ಏನ್ ಗೊತ್ತಿರೋ ಸ್ಥಳಗಳು ಎರಡು ಬರ್ತಾವ್ರದಲ್ವಾ? ಒಂದ್ ಯಾವ್ದಪ್ಪ ಬಂದಾಗ ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯದಾಗ ಗೊತ್ತೇನ್ರಿ ಹಾಸನ್ ಅಂತಕ್ಕಂಥದ್ದು. ಈ ಹಾಸನ್ ಅಂತ ಬರ್ತದ ನೋಡ್ರಿ, ಈ ಹಾಸನದ ಏನ್ ಗೊತ್ತೇನ್ರಿ ಕಂಡ್ ಬರ್ತೈತಿ. ಈ ಹಾಸನ್ ಎಲ್ ಕಂಡ್ ಬರ್ತೈತಿ ಗೊತ್ತೇ? ನಮ್ಮ ಪ್ರೀತಿಯ ಕರ್ನಾಟಕ ರಾಜ್ಯದ ಕ- ಕರ್ನಾಟಕ ರಾಜ್ಯದ ಕಂಡ್ ಬರ್ತದ ಗೊತ್ತಿಲ್ಲ. ಸರ್, ಇನ್ನೊಂದ್ ಯಾವ್ದು ಗೊತ್ತೇನಪ್ಪ ಬಂದಾಗ ಯಾವ್ದ್ ಗೊತ್ತೇನ್ರಿ? ಭೋಪಾಲ್ ಅಂತಕ್ಕಂಥದ್. ಯಾಪಾಲ್ ಗೊತ್ತೇನ್ರಿ? ಭೋಪಾಲ ಎಲ್ ಕಂಡ್ ಬರ್ತದೆ ಗೊತ್ತೇನ್ರಿ? ಮಧ್ಯಪ್ರದೇಶದ ಕಂಡ್ ಬರ್ತದಲ್ವಾ? ಈ ಮಧ್ಯಪ್ರದೇಶದ ಭೋಪಾಲ್ ಏನ್ ಗೊತ್ತೇನ್ರಿ? ಆ ಆ, ಇಸ್ರೋದ ನಿಯಂತ್ರಣ ಸ್ಥಳ ಕಂಡ್ ಬರ್ತದ ನೋಡಿ, ಕೇಳ್ತಿರ್ತಾರೆ ಎಕ್ಸಾಮ್ದಾಗ. ಮತ್ ಪ್ರಮುಖ ಗೊತ್ತೇನ್ರಿ? ಭೋಪಾಲ್ ಅದ ನೋಡ್ರಿ. ಪ್ರಮುಖವಾಗಿ ಈ ಭೋಪಾಲ್ ಅದ ಅಲ್ವಾ, ಅಲ್ ಅಲ್ಲಿ ಪ್ರಮುಖವಾಗಿ ನಮ್ಮ ಭಾರತ ದೇಶದ ಹೃದಯ ಭಾಗ ಅಂತ ಕರೀತಾರೆ. ಮತ್ತೆ ರಾಷ್ಟ್ರೀಯ ಮಣ್ಣು ಸಂಶೋಧನೆ ಕೇಂದ್ರ ಕಂಡ್ ಬರ್ತಾವ ನೋಡ್ರಿ ಅಲ್ಲಿ, ಅದಲ್ವಾ? ಅದು ಭೋಪಾಲ್ ಕಂಡು ಬರೋದಿಲ್ಲ ಗೊತ್ತಿಲ್ಲ, ಮಧ್ಯಪ್ರದೇಶ್. ನೆಕ್ಸ್ಟ್ ಬಂದಾಗ ಪ್ರಮುಖವಾಗಿ ಸರ್ ಇಂಥ ಇಸ್ರೋ ಅದಲ್ವಾ, ಕ್ವಶನ್ ಕೇಳ್ತಿರ್ತಾರೆ ನೋಡ್ರಿ. ಇಸ್ರೋ ಅಂತಕ್ಕಂಥದ್ದು ಈ ರಾಕೆಟ್ ಅಂತಕ್ಕಂಥ ಅಭಿವೃದ್ಧಿ ಪಡಿಸುವ ಸಂಸ್ಥೆ ಅಂತ ಹೇಳ್ತಾರೆ. ಸರ್, ನಂತರ ಬಂದಾಗ ಇಂಥ ಇಸ್ರೋದ ನೋಡ್ರಿ ದೀರ್ಘಾವಧಿ ಏನ್ ಗೊತ್ತ, ದೀರ್ಘಾವಧಿ ಅಧ್ಯಕ್ಷ ಗೊತ್ತೇನ್ರಿ? ಸತೀಶ್ ಏನ್ ಗೊತ್ತೇನ್ರಿ? ಸತೀಶ್ ಧವನ್ ಅಂತಕ್ಕಂತ ನೋಡಿ ಇಸ್ರೋದ ನೋಡ್ರಿ ದೀರ್ಘಾವಧಿ ಅಧ್ಯಕ್ಷ ಗೊತ್ತ ಸತೀಶ್ ಧವನ್. ಸರ್ ನೋಡ್ರಿ ಏನ್ ಗೊತ್ತೇನ್? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರಂದ ಏನ್ ಗೊತ್ತೇನ್? ಹತ್ತೊಂಬತ್ ನೂರ ಎಂಬತ್ನಾಲ್ಕರ ತನಕ ಏನ್ ಗೊತ್ತೇನ್ರಿ? ಇಸ್ರೋದ ಏನ್ ಗೊತ್ತೇನ್ರಿ? ಅಧ್ಯಕ್ಷರಾಗಿರ್ತಾರ. ಮತ್ ದೀರ್ಘಾವಧಿ ಅಧ್ಯಕ್ಷ ಅಧ್ಯಕ್ಷ ಅಧ್ಯಕ್ಷರು ಕೂಡ. ಸರ್, ನಂತರ ಬಂದಾಗ ಇಂಥ ಇಸ್ರೋ ಅದಲ್ವಾ ನೋಡ್ರಿ, ಪ್ರಮುಖ ಗೊತ್ತಿರ್ಬೇಕು. ಇಸ್ರೋ ಅಂತ ಬಂದಾಗ ಪ್ರಮುಖ ರಾಕೆಟ್ ಅಭಿವೃದ್ಧಿ ಪಡಿಸ್ತೈತ್ರಿ ಹೌದಲ್ವಾ? ಇಂಥ ನಮ್ಮ ಪ್ರೀತಿಯ ಭಾರತ ದೇಶದ ರಾಕೆಟ್ ಮನುಷ್ಯರ್ ಗೊತ್ತೇನ್ರಿ? ರಾಕೆಟ್ ಮನುಷ್ಯನ್ ಬಂದಾಗ ಸರ್ ರಾಕೆಟ್ ಮನುಷ್ಯರ್ ಗೊತ್ತೇನ್ರಿ? ಕೆ ಏನ್ ಗೊತ್ತೇನ್ರಿ? ಶಿವನ್ ಅಂತಕ್ಕಂತ ನೋಡ್ರಿ. ರಾಕೆಟ್ ಏನ್ ಗೊತ್ತೇನ್ರಿ? ಮನುಷ್ಯ ಅದಲ್ವಾ? ರಾಕೆಟ್ ಮನುಷ್ಯ ನೋಡ್ರಿ, ಮನುಷ್ಯ ಅಂತಿ ಯಾರಿಗ್ ಕರೀತಾರ ಗೊತ್ತೇನ್ರಿ? ಕೆ ಶಿವನ್ ಅವ್ರಿಗೆ ಕರೀತಾರ ಗೊತ್ತಿಲ್ಲ. ಸರ್ ನೋಡ್ರಿ, ಇಂತ ಅದೇ ರೀತಿ ರಾಕೆಟ್ ಮೇಲೆ ಏನ್ ಗೊತ್ತೇನ್ರಿ? ರೀತು ಏನ್ ಗೊ- ರೀತು ಏನ್ ಗೊತ್ತೇನ್ರಿ? ಕರಿದಾಳ್ ಅಂತಕ್ಕಂಥವ್ರೀಗ ಏನಂತ ಕರೀತಾರ ಗೊತ್ತೇನ್ರಿ? ರಾಕೆಟ್ ಮಹಿಳೆ ಅಂತ ಕರೀತಾರ ನೋಡ್ರಿ. ಸರ್ ನೋಡ್ರಿ, ಇವಾಗ ನಮ್ಮ ಭಾರತ ದೇಶದ ಕ್ಷಿಪಣಿ ಮಹಿಳೆ ಯಾರು ಗೊತ್ತೇನ್ರಿ? ಟೆಸಿ ಥಾಮಸ್. ನಮ್ಮ ಭಾರತ ದೇಶದ ಕ್ಷಿಪಣಿ ಮನುಷ್ಯನ್ ಬಂದಾಗ ಎ ಪಿ ಜೆ ಅಬ್ದುಲ್ ಕಲಾಂ ಅಥವಾ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಗೊತ್ತೇನ್ರಿ? ಎ ಪಿ ಜೆ ಅಬ್ದುಲ್ ಕಲಾಂ ಅಂತಕ್ಕಂಥವ್ರು ಗೊತ್ತಿರ್ಲಿ. ಸರ್ ನೆಕ್ಸ್ಟ್ ಬಂದಾಗ ಇಂಥ ಇಸ್ರೋ ಅಂದ್ರೆ ಗೊತ್ತಿರ್ಬೇಕ್ರಿ ಅದಲ್ವಾ? ಪ್ರಮುಖವಾಗಿ ಆ ಏನ್ ಗೊತ್ತೇನ್ರಿ? ರಾಕೆಟ್ ಬರ್ತಾವ P S L V, S L V ಅದಲ್ವಾ? ನಂತರ ಜಿ ಎಸ್ ಎಲ್ ವಿ. ಇವಾಗ ಏನ್ ಗೊತ್ತೇನ್ರಿ? ಇವಾಗ ಇಸ್ರೋದ ಓಡುವ ಕುದುರೆ ಅಂತ ಕರೀತಾರೆ, ಅದಕ್ಕೆ ಗೊತ್ತೇನ್ರಿ? ಪಿ ಎಸ್ ಎಲ್ ವಿಗ ಇಸ್ರೋದ ಓಡುವ ಕುದುರೆ ಅಂತ ಕರೀತಾರೆ. ಏನ್ ಪಿ ಎಸ್ ಎಲ್ ವಿ ಬಂದಾಗ ಪೋಲಾರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತಕ್ಕಂಥದ್ದು ಅದಾ. ಈಗ ನೋಡ್ರಿ, ಇಸ್ರೋ ಬಂದಾಗ ಪ್ರಮುಖ ಉಪಗ್ರಹ ಅಂತಕ್ಕಂಥ ಉದಾಹರಣೆ.
ಎಸ್, ಓಡುವ ಕುದುರೆ ಅಂತ ಕರೀತಾರೆ, ಅದಕ್ಕೆ ಪಿ ಎಸ್ ಎಲ್ ಕರೀತಾರೆ, ಪಿ ಎಸ್ ಎಲ್ ಕರೀತಾರೆ. ನೆಕ್ಸ್ಟ್ ಬಂದಾಗ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಉಪಗ್ರಹ ಯಾವ್ದು ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ಆರ್ಯ ಭಟ್ ಅಂತಕ್ಕಂಥ ನೋಡಿ. ಆ ಭಟ್ಟ ಗೊತ್ತೇನ್ರಿ? ಆರ್ಯ ಏನ್ ಗೊತ್ತೇನ್? ಆರ್ಯ ಭಟ್ ಅಂತಕ್ಕಂಥದ್ದು ಆರ್ಯ ಭಟ್ಟ. ಇದು ಯಾವಾಗ ಉಡಾವಣೆ ಮಾಡ್ತಾರೆ ಗೊತ್ತೇನ್? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಯಾವಾಗ ಗೊತ್ತೇನ್ರಿ? ಎಪ್ಪತ್ತೈದು ಏಪ್ರಿಲ್ ಏನ್ ಗೊತ್ತೇನ್? ಹತ್ತೊಂಬತ್ತು ಉಡಾವಣೆ ಮಾಡ್ತಾರೆ ನೋಡಿ, ಗೊತ್ತೇನ್? ಸ ನಂತರ ನೋಡಿ, ಸ್ವದೇಶಿ ರಾಕೆಟ್ ಅನ್ನು ಬಳಸಿ ಉಡಾವಣೆ ಮಾಡಿದ ಮೊಟ್ಟ ಮೊದಲು ಭಾರತದ ಉಪಗ್ರಹ ಯಾವ್ದು ಗೊತ್ತೇನ್ರಿ? ರೋಹಿಣಿ ಅಂತಕ್ಕಂತ. ಯಾವ್ದು ಗೊತ್ತೇನ್ರಿ? ರೋಹಿಣಿ ಅಂತಕ್ಕಂಥದ್ದು ಯಾವ ಉಡಾವಣೆ ಮಾಡ್ತಾರೆ ಗೊತ್ತೇನ್? ಹತ್ತೊಂಬತ್ ನೂರ ಎಂಬತ್ತು ಉಡಾವಣೆ ಮಾಡ್ತಾರೆ ನೋಡಿ, ಗೊತ್ತಿರ್ಬೇಕು ಸರ್. ಅದೇ ರೀತಿ ನಮ್ಮ ಪ್ರೀತಿಯ ಭಾರತ ದೇಶದ ಏನ್ ಗೊತ್ತೇನ್ರಿ, ಮೊಟ್ಟ ಮೊದಲ ಗಗನಯಾತ್ರಿ ಗೊತ್ತೇನ್ರಿ? ರಾಕೇಶ್ ಶರ್ಮಾ ಅಂತಕ್ಕಂಥವ್ರು. ಗಗನಯಾತ್ರಿ ಯಾರು ಗೊತ್ತೇನ್ರಿ? ರಾಕೇಶ್ ಅಂತ ಗೊತ್ತೇನ್ರಿ? ಶರ್ಮಾ ಅಂತಕ್ಕಂಥವ್ರು. ಯಾವ ವರ್ಷ ಮಾಡ್ತಾರೆ ಗೊತ್ತೇನ್ ಗಗನಯಾತ್ರೆ ಅಂತಕ್ಕಂಥ? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಎಂಬತ್ತ ಎಂಬತ್ನಾಲ್ಕು ಮಾಡ್ತಾರ ಗೊತ್ತಿಲ್ಲ ಸರ್. ನೆಕ್ಸ್ಟ್ ಬಂದ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಗಗನಯಾತ್ರಿ ಗೊತ್ತಾರ ಅನ್ಕೋತೀನಿ. ನಿಮ್ಗೆ ಯಾರು ಗೊತ್ತೇನ್ರಿ? ಕಲ್ಪನಾ ಚಾವ್ಲಾ ಅಂತಕ್ಕಂಥದ್ದಲ್ವಾ? ಕಲ್ಪನಾ ಏನ್ ಗೊತ್ತೇನ್ರಿ ಸರ್? ಚಾವ್ಲಾ ಅಂತಕ್ಕಂಥವ್ರು ಯಾವ ವರ್ಷ ಮಾಡ್ತಾರ ಗೊತ್ತೇನ್ರಿ? ಎರಡ್ ಸಾವಿರದ ಏನ್ ಗೊತ್ತೇನ್ರಿ? ಎರಡ್ ಸಾವಿರದ ಮೂರಕ್ ಮಾಡ್ತಾರ ನೋಡಿ ಗಗನಯಾತ್ರೆ ಸರ್. ನೆಕ್ಸ್ಟ್ ಬಂದಾಗ ನಮ್ಮ ಭಾರತ ದೇಶದಲ್ಲಿ ಶಿಕ್ಷಣಕ್ಕಾಗಿ ಉಡಾಯಿಸಿದ ಮೊಟ್ಟ ಮೊದಲ ಉಪಗ್ರಹ ಯಾವ್ದು ಗೊತ್ತೇನ್? ಜಿ ಸ್ಯಾಟ್ ಅಂತಕ್ಕಂಥದ್ದು ಅದಲ್ವಾ? ಯಾವ ವರ್ಷ ಉಡಾವಣೆ ಮಾಡ್ತಾರೆ ಗೊತ್ತಿಲ್ಲ? ಎರಡ್ ಸಾವಿರದ ನಾಲ್ಕು ಉಡಾವಣೆ ಮಾಡ್ತಾರೆ. ಇದು ಭಾರತ ದೇಶ ಇದ್ದು ಈ ಪ್ರಪಂಚದ ಅಲ್ವಾ? ಹಾಗಾದ್ರೆ ಪ್ರಪಂಚದ ಮೊಟ್ಟ ಮೊದಲ ಉಪಗ್ರಹ ಯಾವ್ದಾಗಿರ್ಬೋದ್ರಿ ಸರ್? ಈ ಪ್ರಪಂಚದ ಮೊಟ್ಟ ಮೊದಲ ಉಪಗ್ರಹ ಯಾವ್ದು ಗೊತ್ತೇನ್ರಿ? ಸ್ಪುಟ್ನಿಕ್ ಅಂತಕ್ಕಂಥ. ಯಾವ್ದು ಗೊತ್ತೇನ್ರಿ? ಸ್ಪುಟ್ನಿಕ್ ಅಂತಕ್ಕಂಥದ್ದು ಗೊತ್ತಿರ್ಲಿಕ್ಕೆ ಹೇಳ್ರಿ, ಸ್ಪುಟ್ನಿಕ್ ಅಂತಕ್ಕಂಥದ್ದು. ಹಾಗಾದ್ರೆ ಯಾವ ವರ್ಷ ಉಡಾವಣೆ ಮಾಡ್ತಾರೆ ಗೊತ್ತೇನ್? ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಐವತ್ತೇಳು ಏನ್ ಗೊತ್ತೇನ್ರಿ? ಅಕ್ಟೋಬರ್ ನಾಲ್ಕಕ್ಕೆ ಏನ್ ಮಾಡ್ತಾರೆ ಗೊತ್ತೇನ್? ಉಡಾವಣೆ ಮಾಡ್ತಾರೆ. ಈ ಸ್ಪುಟ್ನಿಕ್ ಅಂತಕ್ಕಂಥ ಉಪಗ್ರಹ ಯಾವ ದೇಶದ ಗೊತ್ತೇನ್ರಿ? ಸಿಂಪಲ್ ಆಗಿ ಗೊತ್ತಿರ್ಬೇಕು, ರಷ್ಯಾ ದೇಶದ. ಯಾವ ದೇಶದ್ದು? ರಷ್ಯಾ ದೇಶದ ಸರ್. ನಂತರ ಏನ್ ಗೊತ್ತೇನ್ರಿ, ಈ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬಾಹ್ಯಾಕಾಶ ಯಾನ ಕಳಿಸಿದ ಆ ಪ್ರಾಣಿ ಯಾವ್ದ ಗೊತ್ತೇನ್ರಿ? ಲೈಕಾ ಅಂತಕ್ಕಂಥದ್ದು. ಏನ್ ಗೊತ್ತೇನ್? ಲೈಕಾ ಅಂತಕ್ಕಂಥದ್ದು. ಇದು ಆಕ್ಚುಲಿ ನಾಯಿ ಅದರಿ, ನಾಯಿ ಹೆಸರು ಗೊತ್ತೇನ್? ಲೈಕಾ ಅಂತಕ್ಕಂಥದ್ದು ಸರ್. ಇದು ಉಡಾವಣೆ ಮಾಡಿದ ಕೂಡ ನೋಡಿ, ಹತ್ತೊಂಬತ್ ನೂರ ಹತ್ತೊಂಬತ್ ನೂರ ಐವತ್ತೇಳು ಏನ್ ಗೊತ್ತೇನ್ರಿ? ನವೆಂಬರ್ ಏನ್ ಮಾಡ್ತಾರೆ? ಉಡಾವಣೆ ಮಾಡ್ತಾರೆ ಸರಿ. ನಾಯಿ ಅಂತಕ್ಕಂಥ ಯಾವ ದೇಶದ ಗೊತ್ತೇನ್ರಿ? ಸಿಂಪಲ್ ಆಗದ ರಷ್ಯಾ ದೇಶ ನೋಡ್ರಿ. ಗೊತ್ತಿಲ್ಲ, ಎಕ್ಸಾಮ್ ಕ್ವಶನ್ ಕೇಳ್ಬೋದು. ನಂತರ ಬಂದಾಗ ಈ ಪ್ರಪಂಚದ ಮೊಟ್ಟ ಮೊದ್ಲ ಆ ಗಗನಯಾತ್ರೆ ಗೊತ್ತೇನ್ರಿ? ಯೂರಿ ಗಗರಿನ್ ಅಂತಕ್ಕಂಥವ್ರು. ಯಾರು ಗೊತ್ತೇನ್ರಿ? ಯೂರಿ ಇವ್ರೇನ್ ಗೊತ್ತೇನ್ರಿ? ಗಗರಿನ್ ಅಂತಕ್ಕಂಥವ್ರು. ಯಾವ ದೇಶ ಗೊತ್ತೇನ್ರಿ? ಸೇಮ್ ರಷ್ಯಾ ದೇಶ ನೋಡ್ ಗೊತ್ತೇನ್ರಿ. ಈ ಪ್ರಪಂಚದ ಮೊಟ್ಟ ಮೊದಲ ಅಂತೀರಿ ಸರ್, ಯಾವ ವರ್ಷ ಗೊತ್ತೇನ್ರಿ? ಹತ್ತೊಂಬತ್ ನೂರ ಹತ್ತೊಂಬತ್ ಅರವತ್ತೊಂದಕ್ಕೆ ಏನ್ ಮಾಡ್ತಾರೆ ಗೊತ್ತೇನ್? ಗಗನಯಾತ್ರೆ ಮಾಡ್ತಾರೆ ನೋಡ್ರಿ ಸರ್. ನೆಕ್ಸ್ಟ್ ಬಂದಾಗ ಪ್ರಪಂಚದ ಮೊಟ್ಟ ಮೊದಲ ಮಹಿಳಾ ಗಗನಯಾತ್ರೆ ಗೊತ್ತೇನ್ರಿ? ವ್ಯಾಲೆಂಟಿನರ್ ಗೊತ್ತೇನ್ರಿ? ವ್ಯಾಲೆಂಟಿನಾ ವ್ಯಾಲೆಂಟಿನ ಗೊತ್ತೇನ್ರಿ ಸರ್? ಟೆರೆಸ್ಕೋವ್ ಅಂತಕ್ಕಂತ ಏನ್ ಗೊತ್ತೇನ್? ಟೆರೆಸ್ಕೋವ್ ಅಂತಕ್ಕಂಥವ್ರು ಯಾವ ವರ್ಷ ಮಾಡ್ತಾರೆ ಗೊತ್ತೇನ್ರಿ ಗಗನಯಾನ? ಅದಲ್ವಾ? ಹತ್ತೊಂಬತ್ತು ಅರವತ್ತ್ ಮೂರಕ್ ಮಾಡ್ತಾರ ನೋಡ್ರಿ. ಇವ್ರು ಕೂಡ ಯಾವ ದೇಶ ಗೊತ್ತೇನ್ರಿ? ಸೇಮ್ ರಷ್ಯಾ ದೇಶ ಅಂತಕ್ಕಂಥ ನೋಡಿ ಗೊತ್ತಿರ್ಬೇಕು.
ಅದಲ್ವಾ ಸರ್? ನಂತರ ಗೊತ್ತಿರ್ಬೇಕು, ಪ್ರಮುಖವಾಗಿ ಈ ನಿಸಾರ್ ಅಂತಕ್ಕಂಥ ಉಪಗ್ರಹ ನೋಡ್ರಿ, ಎರಡು ಸಂಸ್ಥೆಗಳು ಜಂಟಿಯಾಗಿ ಉಡಾವಣೆ ಮಾಡ್ದಂತ ಹೇಳೋದಲ್ವಾ? ಒಂದು ನಮ್ಮ ಭಾರತ ದೇಶ ಇಸ್ರೋ ಅಂತ ಹೇಳಿದೆ, ಹೌದಲ್ವಾ? ಹಾಗಿದ್ರ ನಿಮಗೆ ಗೊತ್ತೇನ್ರಿ ನಾಸಾ? ಅವಾಗಿಂದ ಹೇಳತ್ತಿ ಮಾಸ್ತರ್, ನಾಸಾ ನಾಸಾ ಅಂದ್ರೆ ಏನ್ ಗೊತ್ತೇನ್ರಿ? ನ್ಯಾಷನಲ್ ಏರೋನಾಟಿಕ್ಸ್ ಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ನೋಡ್ರಿ. ನ್ಯಾಷನಲ್ ಏರೋನಾಟಿಕ್ಸ್ ಸ್ಪೇಸ್ ಅಡ್ಮಿನಿಸ್ಟ್ರೇಷನ್ ಅಂತಕ್ಕಂಥದ್ದು ಇದೇನ್ ಗೊತ್ತೇನ? ಭಾರತ ದೇಶದ ಇಸ್ರೋ ಹೆಂಗೈತಲ್ವಾ, ಹಂಗೇನ್ ಗೊತ್ತೇನ್ರಿ? ಅಮೆರಿಕ ದೇಶದ ಬಾಹ್ಯಾಕಾಶ ಸಂಸ್ಥೆ ಗೊತ್ತೇನ್ರಿ? ನಾಸಾ ಅಂತಕ್ಕಂಥದ್ದು. ಸರ್ ನೋಡ್ರಿ, ಇಂಥ ನಾಸಾ ಅಂತಕ್ಕಂಥ ಸ್ಥಾಪನೆ ಆದ ವರ್ಷ ಗೊತ್ತೇನ್ರಿ? ಜುಲೈ. ಯಾವ ಗೊತ್ತೇನ್ರಿ? ಜುಲೈ ಏನ್ ಗೊತ್ತೇನ್ರಿ? ಇಪ್ಪತ್ತೊಂಬತ್ತು. ಯಾವ ಗೊತ್ತ? ಜುಲೈ ಇಪ್ಪತ್ತೊಂಬತ್ತಕ್ಕ ಹತ್ತೊಂಬತ್ ನೂರ ಏನ್ ಗೊತ್ತೇನ್ರಿ? ಆ ಆ ಇಪ್ಪ ಐವತ್ತೆಂಟು ಸ್ಥಾಪನೆ ಆಗ್ತದೆ ನೋಡ್ರಿ. ಗೊತ್ತಿರ್ಲಿಕ್ಕೆ ಕೇಳ್ತಿರ್ತಾರೆ ಎಕ್ಸಾಮ್, ಹೌದಲ್ವಾ? ಐವತ್ತೆಂಟಕ್ಕ ಸ್ಥಾಪನೆ ಆಯ್ತು, ಕೇಳ್ತಿರ್ತಾರ. ನೆಕ್ಸ್ಟ್ ಬಂದಾಗಿದ್ರೆ ಕೇಂದ್ರ ಕಚೇರಿ ಬರುತ್ತೆ ಗೊತ್ತೇನ್ರಿ? ವಾಷಿಂಗ್ಟನ್ ಡಿ ಸಿ, ಅದಲ್ವಾ? ಇದರ ಪ್ರಸ್ತುತ ಅಧ್ಯಕ್ಷ ಗೊತ್ತೇನ್ರಿ? ಸಿಂಡಪ್ಪಿ ಅಂತಕ್ಕಂಥವ್ರು. ಯಾಡಪ್ಪಿ ಗೊತ್ತೇನ್ರಿ? ಸಿಂಡಪ್ಪಿ ಅಂತಕ್ಕಂಥವ್ರು. ಓಕೆ, ಆ ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. Okay, thank you, thank you so much, bye.